ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಮುನ್ನೂರ ಅರವತ್ತೈದು ಎಳೆಯಿಂದ ಬತ್ತಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ, ನೋಡ್ಕೊಳ್ಳೋಣ ಬನ್ನಿ. ಸ್ವಾಗತ ನನ್ನ ಚಾನಲ್ಗೆ. ಈಗ ಹತ್ತಿಯನ್ನು ತೆಗೆದು ಅಲ್ಲಿ ಅದರಲ್ಲಿ ಬೀಜ ತೆಗೆದು ನೀಟಾಗಿ ಬಿಡಿಸ್ಕೊಂಡು ನಾನು ನೋಡಿದ್ದೀವಿ ಯಾವ ಥರ ಎಳೆ ಮಾಡಿದ್ದೀನಿ ಆ ಥರ ಸಣ್ಣಕ್ಕೆ ಎಳೆ ಮಾಡಬೇಕು. ನಿಮಗೆ ಎಷ್ಟು ಸಾಧ್ಯ ಸಣ್ಣ, ಇಷ್ಟೇ ಅಂತಿಲ್ಲ, ಇದೇ ಗಾತ್ರ ಅಂತಿಲ್ಲ, ನಿಮಗೆ ಓಪಿಗೆ ಇದ್ದಷ್ಟು ದಪ್ಪ ಮಾಡ್ಬೋದು, ಚಿಕ್ಕದು ಮಾಡ್ಬೋದು, ಇನ್ನೂ ಚಿಕ್ಕದು ಮಾಡ್ಬೋದು, ದಾರದ ಥರ ಮಾಡ್ಬೋದು. ನೋಡಿ, ಒಟ್ಟಿನಲ್ಲಿ ನಮಗೆ ಈ ಥರ ಎಳೆ ಬರಬೇಕು. ಆಮೇಲೆ ಒಂದು ಪೆನ್ ತಗೊಂಡು ಅದರ ಹಿಂದೆ ಭಾಗದಲ್ಲಿ ನಾನು ಯಾವ ಥರ ಸುತ್ತುತ್ತಿದ್ದೀನಿ ನೋಡಿರಿ, ಆ ಥರ. ಈಗ ನೋಡಿರಿ, ಇದು ಆ ಥರ ಇಟ್ಕೊಂಡು ಸುಮ್ಮನೆ ಈಸಿನೇ, ಆದರೂ ನೋಡಿದ್ರೇ ಚೆನ್ನಾಗಿ ಗೊತ್ತಾಗುತ್ತೆ ಅದು, ಇಲ್ಲಾಂದರೆ ಗೊತ್ತಾಗಲ್ಲ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು. ನೋಡಿ, ಈಗ ನಾನು ಹೆಂಗೆ ಸುತ್ತೀನಿ, ಅಡ್ಡ ಕೆಳಗಿಂದ ಆ ಥರ ಮೇಲೆ ಹಂಗೆ. ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು. ಇದೇ ಥರ ನೀವು ನೋಡಿರಿ, ನಾನು ಸುತ್ತೋದು ನೋಡ್ಕೊಂತ ಹೋಗ್ರಿ ಅಷ್ಟೇ. ನೋಡಿರಿ ಯಾವ ಥರ ಅಡ್ಡ ಸುತ್ತೀನಿ ಈ ಥರ. ಅದು ಒಂಥರ ಚೆನ್ನಾಗಿ ಬರುತ್ತೆ, ಒಂಥರ ಬಿಂದಿಗೆ ಥರ ಬರುತ್ತೆ ಗುಂಡಾಗಿ. ನಾವು ಸುತ್ತೋದ್ರಲ್ಲಿ ಇದೆ ಕೈನಲ್ಲಿ ಆಕಾರ. ನೋಡಿ ನಾನು ಯಾವ ಥರ ಸುತ್ತೀನಿ. ಇದರಲ್ಲಿ ಟ್ರಿಕ್ಕಿ ಇರ ಇದೇ ಇರೋದು, ನೋಡೋದಕ್ಕೆ ಒಂದು ತುಂಬ ಚೆನ್ನಾಗಿರುತ್ತೆ. ಯಾವ ಥರ ಮಾಡಿದ್ದಾರೆ ಅಂತ ಗೊತ್ತೇ ಆಗೋದಿಲ್ಲ. ಇಲ್ಲ ಮೊದಲಿಗೆ ಇಲ್ಲಿ ನೋಡ್ಕೊಳ್ಳಿ, ಇದು ಸುತ್ತದೇ ಒಂದು ಇದ್ರದ್ದು ಒಂದು ಕಲೆ. ಆಗ ಮುನ್ನೂರ ಅರವತ್ತೈದು ಎಳೆಯಿಂದ ನಾವು ಮಾಡಿ ತುಪ್ಪದಲ್ಲೋ ಇಲ್ಲ ಎಣ್ಣೆಯಲ್ಲೋ ನೆನೆ ಇಟ್ಟು ನಾವು ಶಿವರಾತ್ರಿಗೋ ವಿಶೇಷವಾದ ದಿನಗಳಲ್ಲೋ ಇಲ್ಲ ನಾವು ಟೆಂಪಲ್ಗೆ ಹೋಗಿಲ್ಲಪ್ಪ ಅಂದರೆ ಯಾವಾಗಾದರೂ ಈ ಥರ ತೊಗೊಂಡೋಗಿಟ್ಟರೆ ನಾವು ದಿನ ಹಚ್ಚಿದ್ದ ಪುಣ್ಯ ಬರುತ್ತೆ ಅಂತ ಹೇಳ್ತಾರೆ. ನನಗೆ ಅಷ್ಟು ಗೊತ್ತಿಲ್ಲ, ಆದರೆ ನಾನು ಮಾಡ್ತೀನಿ ಶಿವರಾತ್ರಿಗೆ. ನಿಮಗೆ ಪೇಸೆನ್ಸ್ ಇದ್ದರೆ, ನಿಮಗೆ ಸಹನೆ ಇದ್ದರೆ, ನಿಮಗೆ ಟೈಮ್ ಇದ್ದರೆ ಈ ಥರ ಮಾಡಿಕೊಂಡು ಈ ಥರ ಮಾಡೋದ್ರಲ್ಲಿ ಕೂಡ ಆನಂದ ಇರುತ್ತೆ ಅಂತ ಅಂದ್ಕೊತೀನಿ. ನನಗಂತೂ ಅದರಲ್ಲಿ ಒಂಥರ ಚೆನ್ನಾಗಿ ಆನಂದ ಸಿಗುತ್ತೆ. ಅದೇ ಥರ ನಾನು ಮಾಡ್ತೀನಿ, ನೀವು ಕೂಡ ಮಾಡಿರಿ. ಲಾಸ್ಟ್ವರೆಗೂ ಮುನ್ನೂರ ಅರವತ್ತೈದು ಎಳೆ. ಈಗ ಒಂದು ಒಡಪು ಹೇಳ್ತೀನಿ. ಎರಡು ಗುಡ್ಡದ ನಡುವೆ ದಾರಿ, ಏನದು? ನಿಮಗೆ ಗೊತ್ತಾದರೆ ಹೇಳಿ ಕಾಮೆಂಟಲ್ಲಿ. ಓಕೆ, ಲಾಸ್ಟ್ವರೆಗೂ ಇದು ನೋಡ್ತಾ ಇರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉತ್ತರ ಹೇಳ್ತೀನಿ. ನಿಮಗೆ ಗೊತ್ತಾದರೆ ಕಾಮೆಂಟಲ್ಲಿ ತಿಳಿಸಿ.
ಈಗ ಮುಗೀತು. ನೋಡ್ತಾಯಿರಿ, ಮುನ್ನೂರ ಅರವತ್ತೈದು ಅಂದರೆ ಮುನ್ನೂರ ಅರವತ್ತು ಮಾಡಿದ್ದೀನಿ. ಐದು ಎಳೆ ಮತ್ತು ನಾನು ಸೆಂಟ್ರ್ನಲ್ಲಿ ಇಡ್ತೀನಿ, ನೋಡ್ಕೊಳ್ಳಿ. ಮುಗಿತಾ ಬಂತು. ಲೆಂತಿಯಾಗಿದೆ ವಿಡಿಯೋ, ಫುಲ್ ನೋಡಿದ್ರೇ ಅದು ನಿಮಗೆ ಯಾವ ಥರ ಸುತ್ತಬೇಕು ಫಸ್ಟ್ ಕಲಿಯೋಕ್ಕೆ ಬರುತ್ತೆ. ಇದು ಟ್ರೈನಿಂಗ್ ವ್ಲಾಗ್ ಅಲ್ವಾ, ಅದಕ್ಕಾಗಿ ನಾನು ಅದೇ ಥರ ಎಷ್ಟು ಟೈಮ್ ಮಾಡಿದ್ದೀನಿ ಅಷ್ಟು ಟೈಮ್ ಇಟ್ಬಿಟ್ಟಿದ್ದೀನಿ. ನಿಮಗೆ ಬೇಕಂದಲ್ಲಿ ಬೇಕಂದಲ್ಲಿ ಸ್ಕಿಪ್ ಮಾಡಿ ನೋಡಿ. ನೋಡಿ ಮುಗೀತು. ಮುನ್ನೂರ ಅರವತ್ತೈದು ಅಂದರೆ ಮುನ್ನೂರ ಅರವತ್ತು ಇಲ್ಲಿಗಾಯಿತು. ಈಗ ತೆಗೆದುಬಿಟ್ಟು ಇದನ್ನು ಸೆಂಟ್ರ್ನಲ್ಲಿ ಮತ್ತೆ ಐದು ಎಳೆ ಸೇರಿಸ್ತೀನಿ. ಈಗ ನೋಡಿ ನಾನು ಯಾವ ಥರ ಮಾಡ್ತೀನಿ ನೋಡಿ, ಆ ಥರ ಮಾಡಬೇಕು. ಆಮೇಲೆ ಇದು ಹೊರಗಡೆ ತೆಕ್ಕೊಂಡು, ಹ್ಞೂ ಇದು ಇದೆಯಲ್ಲ, ಈಗ ಹೊರಗಡೆ ತೆಗೆಯೋದು ಈ ಥರ ಮಾಡಿ ಇದರಲ್ಲಿ ಮತ್ತೆ ಹೊರಗಡೆ ತೆಗೆದುಬಿಟ್ಟು ಆ ಥರ ಎಲ್ಲ ಹೋಲ್ ಮಾ ಚೆನ್ನಾಗಿ ಮಾಡಬೇಕು. ಆ ಥರ ಸೆಟ್ ಮಾಡಿ ಹೊರಗೆ ತೆಗಿಬೇಕು. ಹೊರಗೆ ತೆಗೆದ್ಮೇಲೆ ಮತ್ತೆ ಒಂದು ಐದು ಎಳೆ ಮಾಡಿ ಅದಕ್ಕೆ ಸಾಕಾಗಷ್ಟು, ಆ ಹೋಲ್ ಎಷ್ಟಿದೆ ಅಷ್ಟು ಸಾಕಾಗಷ್ಟು ಐದು ಹೋಲ್ ಐದು ಮಾಡಿ ಅದರಲ್ಲಿ ಸೇರಿಸ್ಬೇಕು. ಸೇರಿಸಿದ್ರೆ ಬತ್ತಿ ರೆಡಿ ಆಗುತ್ತೆ.